ಒಂದ್ ಕಡೆ ಕಾಂಗ್ರೆಸ್ ಜೋಡೋ ಯಾತ್ರೆ ಭರ್ಜರಿ ಯಶಸ್ಸನ್ನ ಸಾಧಿಸ್ತಾ ಇದೆ, ಕಾಂಗ್ರೆಸ್ಗೆ ಹೊಸ ಹುಮ್ಮಸ್ಸನ್ನ ತುಂಬಿರುವಂತದ್ದು, ಮತ್ತೆ ಪೇ ಸಿಎಂ ಅನ್ನುವಂಥದ್ದನ್ನ ಮೇನ್ ಅಸ್ತ್ರವಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಇದು ಸಹಜವಾಗಿ ಬಿಜೆಪಿಗೆ ಮುಜುಗರವನ್ನ ತರ್ತಾ ಇದೆ. ಮುಜುಗರ ಹತಾಶೆಯಿಂದ ಹೊರಬರಲಿಕ್ಕೆ BJP ಕೂಡ ಸಜ್ಜಾಗಿದೆ. ಕಾಂಗ್ರೆಸ್ಗೆ ಕೌಂಟರ್ ಕೊಡ್ಲಿಕ್ಕೆ ಸಜ್ಜಾಗ್ತಾ ಇದೆ ಕಮಲ ಪಡೆ. ಎಲ್ಲ ರಾಜಕೀಯ ಪಕ್ಷಗಳು ಸಜ್ಜಾಗ್ಲೇಬೇಕು, ಇಲ್ಲ ಅಂದ್ರೆ ವಾಶ್ ಔಟ್ ಆಗೋಗ್ಬಿಡ್ತಾರೆ. ಎಲೆಕ್ಷನ್ ಇರೋದು ಇನ್ನೊಂದು 5-6 ತಿಂಗಳು. ನಾಳೆ ನಡೆಯಲಿರುವಂತಹ ಕಾರ್ಯಕಾರಿಣಿ ಸಭೆ ಮೂಲಕ ಒಗ್ಗಟ್ಟಿನ ಮಂತ್ರ, pay CM, Bharat Jodo, CBI B report ಬಗ್ಗೆ ಚರ್ಚೆಯನ್ನ ಮಾಡ್ತಾರಂತೆ. ಕಾಂಗ್ರೆಸ್ ವಿರುದ್ಧ ಕೌಂಟರ್ಗೆ ಬೂಸ್ಟ್ ಕೊಡುತ್ತಾ ಕಾರ್ಯಕಾರಿಣಿ ನೋಡಬೇಕು. ಆಕ್ಚುಲಿ ಕಾಂಗ್ರೆಸ್, BJP, JDS ಈ ಮೂರು ಪಕ್ಷಗಳನ್ನ ಕಂಪೇರ್ ಮಾಡಿದ್ರೆ ಚುನಾವಣೆಯಲ್ಲಿ ಜನರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಒಂದು ಹೆಜ್ಜೆ ಮುಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ರೀತಿಯಾದಂತಹ ಸಮಾವೇಶಗಳಾಗಿರ್ಬೋದು, ಈ ಒಂದು ಪಾದಯಾತ್ರೆ ಆಗಿರ್ಬೋದು,
ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಇವೆಲ್ಲವೂ ಕೂಡ ಯಶಸ್ವಿಯಾಗಿ ಸಾಗ್ತಾ ಇರುವಂತದ್ದು. ಇದು ಬಿಜೆಪಿಗೆ ನುಂಗಲಾರದ ತುತ್ತಾಗಿದೆ. ಯಾಕೆಂದ್ರೆ ಆಡಳಿತ ಪಕ್ಷವಾಗಿರುವಂತ ಹಿನ್ನೆಲೆಯಲ್ಲಿ ಜನರನ್ನ ತಲುಪುವಂತ ಕೆಲಸ ಮಾಡಬೇಕಾಗಿತ್ತು ಇಷ್ಟೊತ್ತಿಗೆ, ಆದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ತಡವಾಗಿದೆ ಅಂತ ಹೇಳಲಾಗ್ತಾ ಇದೆ. ಆ ಒಂದು ಪಕ್ಷದ ನಾಯಕರುಗಳೇ ಮಾತನಾಡ್ತಾ ಇರುವಂತದ್ದು. ನಾಳೆ ಬಿಜೆಪಿಯ ಕಾರ್ಯಕಾರಿಣಿ ಇದೆ. ಇದರಲ್ಲಿ ಮೇನ್ ಆಗಿ ಹೈಕಮಾಂಡ್ ನಾಯಕರು ಯಾರು ಕೂಡ ಭಾಗಿಯಾಗ್ತಾ ಇಲ್ಲ. ರಾಜ್ಯ BJP ಉಸ್ತುವಾರಿ ಅರುಣ್ ಸಿಂಗ್ ಆಗಿರ್ಬೋದು, ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಯಡಿಯೂರಪ್ಪನವರು, ಮುಖ್ಯಮಂತ್ರಿ ಬೊಮ್ಮಾಯಿ, ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ BJP ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಇವರೆಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಕಾಂಗ್ರೆಸ್ನ ವೇಗಕ್ಕೆ ನಾವು ಬ್ರೇಕ್ ಹಾಕಬೇಕು ಅಂದ್ರೆ ನಾವು ಕೂಡ ಅದೇ ರೀತಿಯಾಗಿ ಮುನ್ನುಗ್ಗಬೇಕಾಗಿದೆ ಅನ್ನುವಂಥದ್ದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಯಾವ್ಯಾವ ರೀತಿಯಾಗಿ ಸಮಾವೇಶವನ್ನು ಮಾಡ್ತಾರೆ, ಎಷ್ಟು ತಂಡಗಳನ್ನ ಕಟ್ಕೊಂಡು ರಾಜ್ಯ ಪ್ರವಾಸವನ್ನು ಮಾಡ್ತಾರೆ, ಜನರನ್ನ ಅಟ್ರಾಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಅದೇನ ಅಭಿವೃದ್ಧಿಯ ಒಂದು ಮಂತ್ರವನ್ನ ಜಪಿಸ್ತಾರೆ ನೋಡ್ಬೇಕು. ಏಕೆಂದ್ರೆ ಅಭಿವೃದ್ಧಿ ಅಂತ ಬಂದಂತ ಸಂದರ್ಭದಲ್ಲಿ ಸುಮ್ಮನೆ ಬಾಯಿ ಮಾತಿಗೆ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳಿದ್ರೆ ಸಾಕಾಗಲ್ಲ, ಅದಕ್ಕೊಂದು ಲಿಸ್ಟ್ ಕೊಡಬೇಕಾಗತ್ತೆ. ಎಂತಿಷ್ಟು ಅಭಿವೃದ್ಧಿ ಮಾಡಿದೀವಪ್ಪ ನಾವು, ಓಟ್ ಹಾಕ್ರಿ ಅಂತ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್. ಚಿದಾನಂದ್ ಪಟೇಲ್, ಮೂರು ಪಕ್ಷಗಳನ್ನ ಕಂಪೇರ್ ಮಾಡಿ ನೋಡೋದಾದ್ರೆ ಕಾಂಗ್ರೆಸ್ ಚುನಾವಣೆಯನ್ನ ಎದುರಿಸುವಂತ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಮುಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಿಜೆಪಿಯಲ್ಲಿ ಸಾಕಷ್ಟು ಗೊಂದಲ ಇದೆ. ಆಡಳಿತ ಪಕ್ಷ ಆಗಿರುವಂತ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದೆ ಬಿಜೆಪಿಯನ್ನ. ಸೊ ಅವರು ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ಜನರ ಮುಂದೆ ಹೋಗ್ಲಿಕ್ಕೆ, ಜನರನ್ನ ಸೆಳೆಯುವಂತ ನಿಟ್ಟಿನಲ್ಲಿ?
ಪೃಥ್ವಿರಾಜ್ ಆರ್ನಳ್ಳಿ ಸಾಮಾಜಿಕ ಜಾಲತಾಣದಲ್ಲಿ ನಾವೇ ಮಾಸ್ಟರ್ ಎಂದು ಬಿಂಬಿಸಿಕೊಡದಂಥ BJPಗೆ ಕಾಂಗ್ರೆಸ್ನ ಒಂದೇ ಒಂದು PCM poster ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂಥದ್ದು. ಇದು ರಾಜ್ಯಾದ್ಯಂತ ದೊಡ್ಡ ಮಟ್ಟಕ್ಕೆ ಸುದ್ದಿ ಮತ್ತು ಸದ್ದು ಮಾಡಿರುವಂಥದ್ದು. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸೇರಿದಂತೆ ರಾಜ್ಯ BJP ಕೂಡ ಇದಕ್ಕೆ ಸರಿಯಾದ ರೀತಿಯ ಕೌಂಟರ್ ಕೊಡಲಿಕ್ಕೆ ಇನ್ನೂ ಕೂಡ ವಿಫಲರಾಗಿರೋದು ಒಂದು ಕಡೆ. ಮತ್ತೊಂದು ಕಡೆ ಪರೇಶ್ ಮೇಸ್ತಾ ಕೊಲೆ ಪ್ರಕರಣ ಸಂಬಂಧಪಟ್ಟ ಹಾಗೆ CBIಗೆ ಪ್ರಕರಣ ವಹಿಸಲಾಯಿತು. ಇದೀಗ CBI ಅದನ್ನು ಬಿ ರಿಪೋರ್ಟನ್ನು ಕೊಟ್ಟಿರುವಂಥದ್ದು. ಪರೇಶ್ ಮೇಸ್ತಾ ಆಕಸ್ಮಿಕ ಸಾವು ಅನ್ನೋ ಮುಖಾಂತರ, ಪರೇಶ್ ಮೇಸ್ತಾ ಕೊಲೆ ಅಲ್ಲ ಅನ್ನೋ ಮುಖಾಂತರ BJP Paresh Mesta ವಿಚಾರದಲ್ಲಿ ಮಾಡಿದಂಥ ರಾಜಕೀಯ ಹೋರಾಟಗಳು ಮತ್ತು ಕಾಂಗ್ರೆಸ್ ವಿರುದ್ಧದ ಹೋರಾಟ ಮತ್ತು ಸಿದ್ದರಾಮಯ್ಯ ಮೇಲಿನ ಆರೋಪಗಳೆಲ್ಲವೂ ಇದೀಗ ಅವರದ್ದೇ ಸರ್ಕಾರ ಇರತಕ್ಕಂಥ CBIನಲ್ಲೇ ಇದೀಗ ಬಿ ರಿಪೋರ್ಟ್ ಬಂದಿರುವಂಥದ್ದು ಕೂಡ ಇದು BJPಗೆ ಮತ್ತೊಂದು ರೀತಿಯ ಹಿನ್ನಡೆ ಆಗಿರುವಂಥದ್ದು. ಈ ಎಲ್ಲದರ ನಡುವೆ ಕೂಡ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಆರೋಪ, 40% ಕಮಿಷನ್ ಆರೋಪಗಳು, PSI scam ಇರ್ಬೋದು, KPSC ಹಗರಣಗಳು, ಇವೆಲ್ಲವೂ ಕೂಡ BJP ಮತ್ತು ಸರ್ಕಾರವನ್ನು ಇನ್ನಿಲ್ಲದಂತೆ ಕಾಡ್ತಿರುವಂಥದ್ದು. ಇದರ ಲಾಭವನ್ನು ಪಡೆದಿರುವಂಥ ಕಾಂಗ್ರೆಸ್ ಪಕ್ಷ ದಿನನಿತ್ಯ ಇದನ್ನು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸರ್ಕಾರ ಮತ್ತು BJP ವಿರುದ್ಧ ಮುಗಿಬೀಳ್ತಿರುವಂಥದ್ದು. ಇದರ ಬೆನ್ನಲ್ಲೇ bharat jodo yatra ನಿರಂತರವಾಗಿ ಸಕ್ಸಸ್ ಆಗ್ತಿರುವಂಥದ್ದು ಮತ್ತು ಈ ಎಲ್ಲದರ ನಡುವೆ ಕೂಡ ಸರ್ಕಾರಕ್ಕೆ ಇದು ಹಿನ್ನಡೆ ಆಗಬಾರ್ದು ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಮುಜುಗರ ಆಗಬಾರ್ದು. ಆ ಮುಖಾಂತರ ವಿಪಕ್ಷ ಕಾಂಗ್ರೆಸ್ನ ವಿರುದ್ಧ ಸಾಮಾಜಿಕ ಜಾಲತಾಣ ಸೇರಿದಂತೆ ಬೀದಿಯಲ್ಲೂ ಕೂಡ ಹೋರಾಟ ಮಾಡಬೇಕೆಂಬ ಕಾರಣಕ್ಕಾಗಿ ನಾಳೆ ಮತ್ತು ಇವತ್ತು ಒಂದಷ್ಟು ಸ್ಟ್ರಾಟಜಿಯನ್ನು ಮಾಡಲಾಗ್ತಿದೆ. ಇವತ್ತು ರಾಜ್ಯ BJP ಉಸ್ತುವಾರಿ ಅರುಣ್ ಸಿಂಗ್ ಅವರು ಬರ್ತಿದ್ದಾರೆ. ಇವತ್ತು ಸಂಜೆ BJP ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳ ಸಭೆಯನ್ನು ಅರುಣ್ ಸಿಂಗ್ ಅವರು ಮಾಡ್ತಿದ್ದಾರೆ. ಈ ಒಂದು ಸಭೆ ಮಹತ್ವದ ಸಭೆ ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಸರ್ಕಾರವನ್ನು ಡಿಪೆಂಡ್ ಮಾಡಿಕೊಳ್ಳಲು ಕೆಲವೇ ಸಚಿವರು ಮಾತ್ರ ಸೀಮಿತ ಆಗಿರುವಂಥದ್ದು, ಅದು ಕೂಡ ವಲಸಿಗ ಸಚಿವರು ಮಾತ್ರ ಸೀಮಿತ ಆಗಿರುವಂಥ. ಹಾಗಾಗಿ ಸರ್ಕಾರದ ಎಲ್ಲ ಕಾರ್ಯವೈಖರಿಗಳನ್ನ ಡಿಪೆಂಡ್ ಮಾಡ್ಕೋಬೇಕು, ಕಾಂಗ್ರೆಸ್ ವಿರುದ್ಧ ಪರಿಣಾಮಕಾರಿಯಾಗಿ ಕಾಂಗ್ರೆಸ್ನ ಎಲ್ಲ ಆರೋಪಗಳನ್ನ ಎದುರಿಸಬೇಕು ಮತ್ತು ಕಾಂಗ್ರೆಸ್ನ ಎಲ್ಲ ವೀಕ್ನೆಸ್ಗಳು, ಕಾಂಗ್ರೆಸ್ನ ಒಡಕನ್ನು ನಾವು ಬಿಂಬಿಸಬೇಕೆಂಬ ಕಾರಣಕ್ಕಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಜವಾಬ್ದಾರಿಯನ್ನು ಕೊಟ್ಟಿರುವಂಥ, ಆ ಮುಖಾಂತರ ಅವರು ಪತ್ರಿಕಾಗೋಷ್ಠಿಗಳು ನಡೆಸುವಂಥದ್ದು, ಜಿಲ್ಲಾ ಮಟ್ಟದಲ್ಲಿ ಕೂಡ ಜಿಲ್ಲಾ ವಕ್ತಾರರು ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರ ಮುಖಾಂತರ ಪತ್ರಿಕಾಗೋಷ್ಠಿ ಮುಖಾಂತರ ಕಾಂಗ್ರೆಸ್ ವಿರುದ್ಧ ಮುಗಿಬೀಳುವಂಥದ್ದು, ಪ್ರತಿದಿನ ಸುದ್ದಿ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ ವಿರುದ್ಧ ಹರಿಹಾಯುವ ಮುಖಾಂತರ BJPಯ ಅಭಿವೃದ್ಧಿ ಕೆಲಸಗಳು, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಕೆಲಸಗಳನ್ನ ಮುನ್ನೆಲೆಗೆ ತರಬೇಕಂತೇಳಿ ಇವತ್ತು ಸೂಚನೆಯನ್ನು ಕೊಡಲಿದ್ದಾರೆ.
Okay
ಇನ್ನು ನಾಳಿನ ಕಾರ್ಯಕಾರಿಣಿಯಲ್ಲೂ ಕೂಡ ಇನ್ನು ಚುನಾವಣೆಗೆ ಕೇವಲ ಇರ್ತಕ್ಕಂಥದ್ದು 7 ತಿಂಗಳು ಮಾತ್ರ ಇರ್ತಕ್ಕಂಥದ್ದು. ಹಾಗಾಗಿ ಚುನಾವಣೆ ಸಮೀಪ ಆಗ್ತಿರುವ ಹಿನ್ನೆಲೆಯಲ್ಲಿ ಪಾದಯಾತ್ರೆ, ರಥಯಾತ್ರೆ ಸಂಬಂಧಪಟ್ಟ ಹಾಗೆ ರೂಪುರೇಷೆ ಮಾಡಲಿಕ್ಕೆ ಮತ್ತು ಕಾಂಗ್ರೆಸ್ನ ಎಲ್ಲ ಏಟುಗಳಿಗೆ ತಿರುಗೇಟು ಕೊಡುವಂಥದ್ದು ಮತ್ತು BJP ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಮಾಡತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಜನರಿಗೆ ಮನೆ ಮುಟ್ಟುವ ಸಂಬಂಧಪಟ್ಟ ಹಾಗೆ ಈ ಕಾರ್ಯಸೂಚಿಯನ್ನು ಮಾಡುವಂಥದ್ದು. ಪ್ರಮುಖವಾಗಿ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷಕ್ಕೆ ಅನಿವಾರ್ಯ ಆಗಿರೋದ್ರಿಂದ ಅವರನ್ನ ಇಟ್ಟುಕೊಂಡೇ ರಾಜ್ಯಾದ್ಯಂತ ಪ್ರವಾಸ ಮಾಡಬೇಕು. ಅಕ್ಟೋಬರ್ 11ರಿಂದ ರಾಯಚೂರು ಮುಖಾಂತರ ಇಡೀ ರಾಜ್ಯಾದ್ಯಂತ 4 ಹಂತಗಳಲ್ಲಿ ಬಸ್ ಯಾತ್ರೆಯನ್ನು ಮಾಡಬೇಕು. ಆ ಮುಖಾಂತರ ರಾಜ್ಯ ಸರ್ಕಾರ ಜನರಿಗೆ ಮಾಡಿರತಕ್ಕಂಥ ಏನು ಜನಪ್ರಿಯ ಯೋಜನೆಗಳನ್ನು ಜನರಿಗೆ ಮುಟ್ಟಿಸುವಂಥದ್ದು, ಆ ಮುಖಾಂತರ ಕಾಂಗ್ರೆಸ್ಗೆ ಪರೋಕ್ಷ ತಿರುಗೇಟು ಕೊಡುವಂಥದ್ದು. ಕೇವಲ ಕಾಂಗ್ರೆಸ್ ಹೇಳಿಕೆಗಳಿಗೆ ಕಾಂಗ್ರೆಸ್ ವಿರುದ್ಧ ಟ್ವೀಟಾಸ್ತ್ರ ಮಾಡೋದ್ರಿಂದ ಜನರಿಗೆ ಅದು ತಲುಪಲ್ಲ.
ಓಕೆ,
ಸರ್ಕಾರ ಜನರಿಗೆ ಏನು ಮಾಡಿದೆ ಅದನ್ನು ಮುಟ್ಟಿಸ್ಬೇಕಂತೇಳಿ ಈ ಹಿಂದೆ ಅಮಿತ್ ಶಾ ಅವರು ಸೂಚನೆಯನ್ನು ಕೊಟ್ಟಿದ್ದರು. ಹಾಗಾಗಿ ಇದೀಗ ಅಕ್ಟೋಬರ್ 11ರಿಂದ ರಥಯಾತ್ರೆಯನ್ನು ಕೂಡ BJPಯಿಂದಲೇ ಆರಂಭಿಸಲು ತೀರ್ಮಾನ ಮಾಡೈತೆ. ಆದರೆ ಎಲ್ಲ ಕಾರ್ಯಕ್ರಮವನ್ನು ಕೂಡ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನ ಇಟ್ಟುಕೊಂಡೆ.
ನೋಡೋಣ ಚಿದಾನ್ ಪಟೇಲ್ ಯಾವ ರೀತಿಯಾಗಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಹಾಕುವಂತ ನಿಟ್ಟಿನಲ್ಲಿ ತಮ್ಮ ಪ್ರಚಾರ ಸಭೆಗಳನ್ನ ಯಶಸ್ವಿ ಮಾಡ್ಕೊಳ್ತಾರೆ ಅಂತ. Thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ವಿ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರ ಜೊತೆ ಹೆಜ್ಜೆಯನ್ನ ಹಾಕ್ತಾ ಇರುವಂತದ್ದು. ಆಕ್ಚುಲಿ ಹಂಗ್ ನೋಡಕ್ ಹೋದ್ರೆ ಸೋನಿಯಾ ಗಾಂಧಿ ಅವರಿಗೆ ಅನಾರೋಗ್ಯ ಕಾಡಿದ ನಂತರ ಈ ರೀತಿಯಾಗಿ ದೊಡ್ಡದಾದಂತ ಒಂದು ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾ ಇರುವಂಥದ್ದು ನಮ್ಮ ರಾಜ್ಯದಲ್ಲಿ ಇದೇ ಮೊದಲು. ಸೋನಿಯಾ ಗಾಂಧಿ ಅವರು 75 ವರ್ಷ ಸೋನಿಯಾ ಗಾಂಧಿ ಅವರಿಗೆ. ಅವ್ರು ಭಾಗಿಯಾಗ್ತಾ ಇರುವಂತ ಉದ್ದೇಶ ಇಲ್ಲಿ ಮೇನ್ ಆಗಿ ನಾವೇನಪ್ಪಾ ಅಂತ ನೋಡೋದಾದ್ರೆ, ಸಹಜವಾಗಿ ಇಲ್ಲಿರುವಂತ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಒಂದು ಹೊಸ ಉತ್ಸಾಹವನ್ನ ತುಂಬೋದ್ರಲ್ಲಿ ನೋ ಡೌಟ್. ಅದರ ಜೊತೆಗೆ ಇಲ್ಲಿ ನಾಯಕರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ, ನಾಯಕರಿಗೂ ಕೂಡ ಕಿವಿ ಮಾತನ್ನ ಹೇಳಿರುವಂತದ್ದು, ನಮ್ಮಲ್ಲಿ ಒಗ್ಗಟ್ಟಿದ್ರೆ ಅಷ್ಟೇ ನಾವು ಅಧಿಕಾರಕ್ಕೆ ಬರ್ಲಿಕ್ಕಾಗದು ಅನ್ನುವಂಥದ್ದು ಚೆನ್ನಾಗಿ ಗೊತ್ತಿದೆ ಅವರಿಗೆ. ಸೊ ಹೀಗಾಗಿ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ, ವೈಮನಸ್ಸು ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ.